ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ದಕ್ಷ ಪ್ರಜಾಪತಿಯು ನಡೆಸುತ್ತಿದ್ದ ಯಜ್ಞದಲ್ಲಿ ಶಿವನಿಂದೆಯನ್ನು ಮಾಡಿದ ಕಾರಣ ಆ ಯಜ್ಞದ ಮೇಲೆ ಶಿವನಿಂದ ಸೃಷ್ಟಿಸಲ್ಪಟ್ಟಂತಹ ವೀರಭದ್ರನು ಸಕಲ ಶಿವಗಣಗಳನ್ನು ಕರೆದುಕೊಂಡು ಆ ಯುದ್ಧವನ್ನೇ ಸಾರುತ್ತಾನೆ. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ವಿಷ್ಣುವು ಪರಾಜಿತರಾಗಿ ಅವರ ಅಂಗಾಂಗಗಳು ಊನಗೊಂಡು ಅವರೆಲ್ಲರೂ ಬ್ರಹ್ಮದೇವನ ಬಳಿಗೆ ಬರುತ್ತಾರೆ. ಬ್ರಹ್ಮದೇವನು ವಿಷ್ಣುವಿನೊಂದಿಗೆ ಪರಶಿವನ ಬಳಿಗೆ ಬಂದು ಆ ದೇವತೆಗಳ ಅಂಗಾಂಗಗಳನ್ನು, ಊನಗೊಂಡ ಅಂಗಾಂಗಗಳನ್ನು ಸರಿಪಡಿಸಬೇಕೆಂದು, ದಕ್ಷನು ಪುನರ್ಜೀವಿತನಾಗಬೇಕೆಂಬ ಆಶಯದಿಂದಲೂ ಶಿವನಿಂದೆಯನ್ನು ಮಾಡಿದುದರಿಂದ ಉಂಟಾದ ದೋಷವನ್ನು ಪರಿಹರಿಸಿಕೊಳ್ಳಬೇಕೆಂಬ ಇಚ್ಛೆಯಿಂದಲೂ ಅವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ದೇವತೆಗಳು ಭಗವಾನ್ ಶಿವನನ್ನು ಅತ್ಯಂತ ವಿನಯದೊಂದಿಗೆ ಸ್ತುತಿಸುತ್ತಾ ಹೀಗೆ ಹೇಳುತ್ತಾರೆ: ಭಗವಾನ್ ಶಿವನೇ, ನೀನು ಪರಮ ಉತ್ಕೃಷ್ಟ ಪರಮೇಶ್ವರ, ಪರಾತ್ಪರ ಹಾಗೂ ಪರಾತ್ಪರತರನಾಗಿರುವೆ. ಸರ್ವವ್ಯಾಪಿ ವಿಶ್ವಮೂರ್ತಿ ಮಹೇಶ್ವರನಾದ ನಿನಗೆ ನಮಸ್ಕಾರವು. ನೀನು ವಿಷ್ಣು ಕಳತ್ರ, ವಿಷ್ಣು ಕ್ಷೇತ್ರ, ಭಾನು ಭೈರವ, ಶರಣಾಗತ ವತ್ಸಲ, ತ್ರಂಬಕ ಹಾಗೂ ವಿಹರಣಶೀಲನಾಗಿರುವೆ. ನೀನು ಮೃತ್ಯುಂಜಯನಾಗಿರುವೆ. ಶೋಕವೂ ಕೂಡ ನಿನ್ನದೇ ರೂಪವಾಗಿದೆ. ನೀನು ತ್ರಿಗುಣ ಹಾಗೂ ಗುಣಾತ್ಮಕನಾಗಿರುವೆ. ಚಂದ್ರ, ಸೂರ್ಯ, ಅಗ್ನಿ ನಿನ್ನ ನೇತ್ರಗಳಾಗಿವೆ. ನೀನೇ ಎಲ್ಲರ ಕಾರಣನು, ಧರ್ಮ ಮರ್ಯಾದಾ ಸ್ವರೂಪನೂ ಆಗಿರುವೆ. ನಿನಗೆ ನಮಸ್ಕಾರವು. ನೀನು ನಿನ್ನದೇ ತೇಜದಿಂದ ಸಂಪೂರ್ಣ ಜಗತ್ತನ್ನು ವ್ಯಾಪಿಸಿಕೊಂಡಿರುವೆ. ನೀನು ನಿರ್ವಿಕಾರನು, ಪ್ರಕಾಶ ಪೂರ್ಣನು, ಚಿದಾನಂದ ಸ್ವರೂಪನು, ಬ್ರಹ್ಮ ಪರಮಾತ್ಮನೂ ಆಗಿರುವೆ. ಮಹೇಶ್ವರನೇ, ಬ್ರಹ್ಮ, ವಿಷ್ಣು, ಇಂದ್ರ, ಚಂದ್ರ ಮೊದಲಾದ ಸಮಸ್ತ ದೇವತೆಗಳು ಹಾಗೂ ಮುನಿಗಳು ನಿನ್ನಿಂದಲೇ ಉತ್ಪನ್ನರಾಗಿರುವರು. ಅದರಿಂದ ನೀನು ತನ್ನ ಶರೀರವನ್ನು 8 ಭಾಗಗಳಲ್ಲಿ ವಿಭಕ್ತಗೊಳಿಸಿ ಸಮಸ್ತ ಜಗತ್ತಿನ ಪೋಷಣೆ ಮಾಡುತ್ತಿರುವೆ. ಅದಕ್ಕಾಗಿ ಅಷ್ಟಮೂರ್ತಿ ಎಂದು ಹೇಳಿಸಿಕೊಳ್ಳುವೆ. ನೀನೇ ಎಲ್ಲದರ ಆದಿಕಾರಣ, ಕರುಣಾಮಯ ಈಶ್ವರನಾಗಿರುವೆ. ನಿನ್ನ ಭಯದಿಂದಲೇ ವಾಯುವು ಬೀಸುವುದು. ನಿನ್ನ ಭಯದಿಂದಲೇ ಅಗ್ನಿಯು ಸುಡುವ ಕೆಲಸ ಮಾಡುತ್ತದೆ. ನಿನ್ನ ಭಯದಿಂದಲೇ ಸೂರ್ಯನು ಬೆಳಗುತ್ತಿರುವನು. ನಿನ್ನ ಭಯದಿಂದಲೇ ಮೃತ್ಯುವು ಎಲ್ಲ ಕಡೆಗೆ ಧಾವಿಸಿ ತಿರುಗುತ್ತಿರುವನು. ದಯಾ ಸಿಂಧು ಮಹೇಶಾನನೇ, ಪರಮೇಶ್ವರನೇ, ಪ್ರಸನ್ನನಾಗು. ನಾವು ನಷ್ಟ ಮತ್ತು ಅಚೇತರಾಗಿ.
ಇದ್ದೇವೆ. ಆದ್ದರಿಂದ ಸದಾ ನಮ್ಮನ್ನು ರಕ್ಷಿಸು, ರಕ್ಷಿಸು ನಾಥನೇ, ಕರುಣಾನಿಧಿಯೇ ಶಂಭು. ನೀನು ಇಂದಿನವರೆಗೆ ನಾನಾ ರೀತಿಯ ಆಪತ್ತುಗಳಿಂದ ನಮ್ಮನ್ನು ಸದಾ ಸುರಕ್ಷಿತವಾಗಿರಿಸಿದಂತೆಯೇ ಇಂದು ಕೂಡ ನೀನು ನಮ್ಮನ್ನು ರಕ್ಷಿಸು. ಸ್ವಾಮಿ ದುರ್ಗೇಶನೇ, ನೀನು ಬೇಗನೆ ಕೃಪೆ ಮಾಡಿ ಈ ಅಪೂರ್ಣ ಯಜ್ಞವನ್ನು ಮತ್ತು ದಕ್ಷ ಪ್ರಜಾಪತಿಯನ್ನು ಉದ್ಧಾರ ಮಾಡು. ಭಗ ದೇವತೆಗೆ ಕಣ್ಣುಗಳು ಸಿಗಲಿ, ಯಜಮಾನ ದಕ್ಷನು ಜೀವಿತನಾಗಲಿ, ಪೂಷ ಅಂದರೆ ಸೂರ್ಯದೇವನ ಮುರಿದು ಹೋದ ಹಲ್ಲುಗಳು ಪುನಃ ಹುಟ್ಟಲಿ, ಭೃಗುವಿಗೆ ಗಡ್ಡ ಮೀಸೆಗಳು ಮೊದಲಿದ್ದಂತೆಯೇ ಆಗಲಿ. ಶಂಕರನೇ, ಆಯುಧಗಳಿಂದ ಮತ್ತು ಕಲ್ಲುಗಳ ಮಳೆಯಿಂದಾಗಿ ಯಾರ ಯಾರ ಅಂದರೆ ಯಾವೆಲ್ಲ ದೇವತೆಗಳ ಅಂಗವು ಭಂಗವಾಗಿವೆಯೋ ಆ ದೇವತೆಗಳ ಮೇಲೆ ನೀನು ಅನುಗ್ರಹವನ್ನು ತೋರಿಸು. ಅದರಿಂದ ಅವರಿಗೆ ಪೂರ್ಣತಃ ಆರೋಗ್ಯ ಲಭಿಸಲಿ. ನಾಥನೇ, ಯಜ್ಞಕರ್ಮ ಪೂರ್ಣವಾದಾಗ ಉಳಿಯುವ ಶೇಷವೆಲ್ಲವೂ ಪೂರ್ಣವಾಗಿ ನಿನ್ನ ಭಾಗವಾಗಲಿ. ಅದರಲ್ಲಿ ಬೇರೆ ಯಾರೋ ಹಸ್ತಕ್ಷೇಪವನ್ನು ಮಾಡದಿರಲಿ. ರುದ್ರದೇವನೇ, ನಿನ್ನ ಭಾಗದಿಂದಲೇ ಯಾವಾಗಲೂ ಯಜ್ಞವು ಪೂರ್ಣವಾಗಲಿ. ಹೀಗೆ ಹೇಳಿ ಬ್ರಹ್ಮನಾದ ನನ್ನೊಂದಿಗೆ ಎಲ್ಲ ದೇವತೆಗಳು ಅಪರಾಧವನ್ನು ಕ್ಷಮಿಸುವಂತೆ ಪ್ರಾರ್ಥಿಸಿ ಕೈಜೋಡಿಸಿಕೊಂಡು ಭೂಮಿಯಲ್ಲಿ ದಂಡವತ್ ವಂದಿಸಿಕೊಂಡರು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಬ್ರಹ್ಮನಾದ ನಾನು, ಲೋಕಪಾಲರು, ಪ್ರಜಾಪತಿಗಳು, ಮುನಿಗಳ ಸಹಿತ ಶ್ರೀಪತಿ ವಿಷ್ಣುವಿನ ಅನುನಯ ವಿನಯದಿಂದ ಪರಮೇಶ್ವರ ಶಿವನು ಪ್ರಸನ್ನನಾದನು. ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತು ನಗುತ್ತಾ ಅವರ ಮೇಲೆ ಪರಮಾನುಗ್ರಹ ಮಾಡಿ ಕರುಣಾ ನಿಧಾನ ಪರಮೇಶ್ವರ ಶಿವನು ನುಡಿದನು. ಶ್ರೀ ಮಹಾದೇವನು ಹೇಳುತ್ತಾನೆ, ಶ್ರೇಷ್ಠ ಬ್ರಹ್ಮನೇ ಹಾಗೂ ವಿಷ್ಣುವೇ, ನೀವಿಬ್ಬರೂ ಎಚ್ಚರಿಕೆಯಿಂದ ನನ್ನ ಮಾತನ್ನು ಕೇಳಿರಿ. ನಾನು ನಿಜವಾದ ಮಾತನ್ನೇ ಹೇಳುವೆನು. ಅಯ್ಯ, ನಿಮ್ಮಿಬ್ಬರ ಎಲ್ಲ ಮಾತುಗಳನ್ನು ನಾನು ಸದಾ ಒಪ್ಪಿದ್ದೇನೆ. ದಕ್ಷನ ಯಜ್ಞವನ್ನು ನಾನು ವಿಧ್ವಂಸಗೊಳಿಸಲಿಲ್ಲ. ದಕ್ಷನು ಸ್ವತಃ ಇತರರನ್ನು ದ್ವೇಷಿಸುತ್ತಿದ್ದನು. ಬೇರೆಯವರ ಕುರಿತು ವರ್ತಿಸಿದಂತೆಯೇ ತನ್ನ ಕುರಿತು ಫಲಕಾರಿಯಾಗುವುದು. ಆದ್ದರಿಂದ ಬೇರೆಯವರಿಗೆ ಕಷ್ಟ ಕೊಡುವಂತಹ ಕರ್ಮವನ್ನು ಎಂದೂ ಮಾಡಬಾರದು. ದಕ್ಷನ ತಲೆಯು ಈಗಾಗಲೇ ಸುಟ್ಟು ಹೋಗಿದೆ. ಅದಕ್ಕಾಗಿ ಅವನ ಶಿರದ ಸ್ಥಾನದಲ್ಲಿ ಆಡಿನ ತಲೆಯನ್ನು ಜೋಡಿಸಲಾಗುವುದು. ಅದು ಯಜ್ಞ ಪಶುವು ಆಗಿರುತ್ತದೆ. ಭಗ ದೇವತೆಯು ಮಿತ್ರನ ಕಣ್ಣುಗಳಿಂದ ತನ್ನ ಯಜ್ಞಭಾಗವನ್ನು ನೋಡಲಿ. ಅಯ್ಯ, ಪೂಷ ಎಂಬ ದೇವತೆಯ ಹಲ್ಲುಗಳು ಮುರಿದು ಹೋಗಿವೆ. ಯಜಮಾನನ ಹಲ್ಲುಗಳಿಂದ ಚೆನ್ನಾಗಿ ಜಗಿದ ಯಜ್ಞಾನ್ನವನ್ನು ಆ ದೇವತೆಯು ಭಕ್ಷಿಸಲಿ. ಇದನ್ನು ನಾನು ನಿಜವಾಗಿ ಹೇಳುತ್ತಿದ್ದೇನೆ.
ನನ್ನನ್ನು ವಿರೋಧಿಸುವ ಭೃಗುವಿನ ಗಡ್ಡದ ಸ್ಥಾನದಲ್ಲಿ ಆಡಿನ ಗಡ್ಡವನ್ನು ಹಚ್ಚಲಾಗುವುದು. ಉಳಿದ ಎಲ್ಲ ದೇವತೆಗಳು ನನಗೆ ಯಜ್ಞಭಾಗದ ರೂಪದಲ್ಲಿ ಅವಶಿಷ್ಟ ವಸ್ತುಗಳನ್ನು ಕೊಟ್ಟಿರುವರು. ಅವರ ಎಲ್ಲ ಅಂಗಗಳು ಮೊದಲಿನಂತೆಯೇ ಸರಿಯಾಗಲಿ. ಅಧ್ವರಿಯು ಮೊದಲಾದ ಯಾಜ್ಞಿಕರ ಭುಜಗಳು ಮುರಿದು ಹೋಗಿವೆ. ಅವರು ಅಶ್ವಿನಿ ಕುಮಾರರ ಭುಜಗಳಿಂದ ಮತ್ತು ಕೈಗಳನ್ನು ಕಳೆದುಕೊಂಡವರು ಪೂಷಾನ ಕೈಗಳಿಂದ ತಮ್ಮ ಕಾರ್ಯವನ್ನು ನಡೆಸಲಿ. ಇದನ್ನು ನಾನು ನಿಮಗೆ ಪ್ರೇಮವಶದಿಂದ ಹೇಳಿರುವೆನು. ಈ ರೀತಿಯಾಗಿ ಭಗವಾನ್ ಶಿವನು ಅಲ್ಲಿ ಗಾಯಗೊಂಡ ಅಂಗಾಂಗ ಊನಗೊಂಡ ಎಲ್ಲ ದೇವತೆಗಳಿಗೂ ಪರಿಹಾರವನ್ನು ಸೂಚಿಸುತ್ತಾನೆ ಹಾಗೂ ಯಜ್ಞವು ಮುಂದುವರಿಯುವುದಕ್ಕೆ ಮಾರ್ಗವನ್ನು ಹೇಳುತ್ತಾನೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹೀಗೆ ಹೇಳಿ ವೇದವನ್ನು ಅನುಸರಿಸುವ ಸುರಸಾಮ್ರಾಟ್ ಚರಾಚರಪತಿ ದಯಾಳು ಪರಮೇಶ್ವರ ಮಹಾದೇವನು ಸುಮ್ಮನಾದನು. ಭಗವಾನ್ ಶಂಕರನ ಆ ಭಾಷಣವನ್ನು ಕೇಳಿ ಶ್ರೀ ವಿಷ್ಣು ಮತ್ತು ಬ್ರಹ್ಮನ ಸಹಿತ ಸಮಸ್ತ ದೇವತೆಗಳು ಸಂತುಷ್ಟರಾಗಿ ಅವನಿಗೆ ಧನ್ಯವಾದವನ್ನು ಕೊಡತೊಡಗಿದರು. ಅನಂತರ ಭಗವಾನ್ ಶಂಭುವನ್ನು ಆಮಂತ್ರಿಸಿ ಬ್ರಹ್ಮನಾದ ನಾನು ಮತ್ತು ದೇವರ್ಷಿಗಳೊಂದಿಗೆ ಶ್ರೀ ವಿಷ್ಣುವು ಅತ್ಯಂತ ಹರ್ಷದಿಂದ ಪುನಃ ದಕ್ಷನ ಯಜ್ಞಶಾಲೆಯ ಕಡೆಗೆ ನಡೆದೆವು. ಹೀಗೆ ಅವನ ಪ್ರಾರ್ಥನೆಯಿಂದ ಭಗವಾನ್ ಶಂಭುವು ವಿಷ್ಣುವೇ ಮೊದಲಾದ ದೇವತೆಗಳೊಂದಿಗೆ ಕನಕಲದಲ್ಲಿ ಸ್ಥಿತವಾದ ಪ್ರಜಾಪತಿ ದಕ್ಷನ ಯಜ್ಞಶಾಲೆಗೆ ಆಗಮಿಸಿದರು. ಆಗ ರುದ್ರದೇವನು ಅಲ್ಲಿ ವೀರಭದ್ರನಿಂದ ವಿಧ್ವಂಸಗೊಳಿಸಲ್ಪಟ್ಟ ದೇವತೆಗಳ ಹಾಗೂ ಋಷಿಗಳ ಯಜ್ಞವನ್ನು ನೋಡಿದನು. ಸ್ವಾಹ, ಸ್ವಧಾ, ಪೂಷ, ತುಷ್ಟಿ, ಧೃತಿ, ಸರಸ್ವತಿ ಮತ್ತು ಸಮಸ್ತ ಋಷಿಗಳು, ಪಿತೃಗಳು, ಅಗ್ನಿ ಮತ್ತು ಬೇರೆ ಬೇರೆ ಬಹಳಷ್ಟು ಯಕ್ಷರು, ಗಂಧರ್ವರು ಮತ್ತು ರಾಕ್ಷಸರು ಅಲ್ಲಿ ಬಿದ್ದಿದ್ದರು. ಅವರಲ್ಲಿ ಕೆಲವರ ಅಂಗಗಳು ತುಂಡಾಗಿದ್ದವು, ಕೆಲವರ ಕೂದಲು ಬೋಳಿಸಿತ್ತು ಮತ್ತು ಎಷ್ಟೋ ಜನರು ಆ ಸಮರಾಂಗಣದಲ್ಲಿ ಪ್ರಾಣಗಳನ್ನು ಕಳೆದುಕೊಂಡಿದ್ದರು. ಆ ಯಜ್ಞದ ಅಂತಹ ದುರವಸ್ಥೆಯನ್ನು ನೋಡಿ ಭಗವಾನ್ ಶಂಕರನು ತಮ್ಮ ಗಣನಾಯಕ ಮಹಾಪರಾಕ್ರಮಿ ವೀರಭದ್ರನನ್ನು ಕರೆಸಿ ನಗುತ್ತಾ ಹೇಳಿದನು, ಮಹಾಬಾಹು ವೀರಭದ್ರನೇ, ನೀನು ಇದು ಎಂತಹ ಕೆಲಸವನ್ನು ಮಾಡಿಬಿಟ್ಟೆ? ಅಯ್ಯ, ನೀನು ಸ್ವಲ್ಪವೇ ಸಮಯದಲ್ಲಿ ದೇವತೆಗಳಿಗೆ ಋಷಿಗಳಿಗೆ ಭಾರೀ ದಂಡವನ್ನೇ ವಿಧಿಸಿಬಿಟ್ಟೆ. ಉತ್ಸ, ಇಂತಹ ದ್ರೋಹಪೂರ್ಣ ಕೆಲಸ ಮಾಡಿದ, ಈ ವಿಲಕ್ಷಣ ಯಜ್ಞವನ್ನು ಆಯೋಜಿಸಿದ್ದ, ಇಂತಹ ಫಲವನ್ನು ಅನುಭವಿಸಿದ ಆ ದಕ್ಷನನ್ನು ನೀನು ಇಲ್ಲಿಗೆ ಬೇಗನೆ ಕರೆದುಕೊಂಡು ಬಾ, ಅಂದರೆ ಆ ದಕ್ಷನ ದೇಹವನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತಾನೆ. ಭಗವಾನ್ ಶಂಕರನು ಹೀಗೆ ಹೇಳಿದಾಗ ವೀರಭದ್ರನು ಲಘುಬಗೆಯಿಂದ ದಕ್ಷನ ತಲೆಯಿಲ್ಲದ ಶರೀರವನ್ನು ಎದುರಿಗೆ ತಂದಿಟ್ಟನು. ತಲೆಯಿಲ್ಲದ ಆ ದಕ್ಷನ ಶವವನ್ನು ನೋಡಿ ಲೋಕ ಕಲ್ಯಾಣಕಾರಿ ಭಗವಾನ್ ಶಂಕರನು ಮುಂದೆ ನಿಂತ ವೀರಭದ್ರನಲ್ಲಿ ನಗುತ್ತಾ ಹೇಳಿದನು, ದಕ್ಷನ ತಲೆಯಲ್ಲಿದೆ? ಆಗ ಪ್ರಭಾವಶಾಲಿ ವೀರಭದ್ರನು, ಭೋ ಶಂಕರನೇ, ನಾನು ಆಗಲೇ ದಕ್ಷನ ಶಿರವನ್ನು ಬೆಂಕಿಯಲ್ಲಿ ಹೋಮ ಮಾಡಿದ್ದೆ. ವೀರಭದ್ರನ ಮಾತನ್ನು ಕೇಳಿ ಭಗವಾನ್ ಶಂಕರನು ದೇವತೆಗಳಿಗೆ ಹಿಂದೆ ಆಜ್ಞೆಯನ್ನು ಕೊಟ್ಟ ಪ್ರಕಾರ ಪ್ರಸನ್ನತೆಯಿಂದ ಆದೇಶಿಸಿದನು. ಭಗವಾನ್ ಭವನು ಆ ಸಮಯದಲ್ಲಿ ಹೇಳಿದಂತೆಯೇ ಅದನ್ನು ನನ್ನಿಂದ ಪೂರ್ತಿಗೊಳಿಸಿ ಶ್ರೀಹರಿಯೇ ಮೊದಲಾದ ಎಲ್ಲ ದೇವತೆಗಳು ಭೃಗುವೇ ಮುಂತಾದವರೆಲ್ಲರನ್ನೂ ಶೀಘ್ರವೇ ಸರಿಗೊಳಿಸಿದರು. ಅನಂತರ ಶಂಭುವಿನ ಆದೇಶದಂತೆ ಪ್ರಜಾಪತಿಗೆ ಯಜ್ಞ ಪಶು ಆಡಿನ ತಲೆಯನ್ನು ಜೋಡಿಸಲಾಯಿತು. ಶಿರವನ್ನು ಜೋಡಿಸಿ ಶಂಭುವಿನ ದೃಷ್ಟಿ ಬೀಳುತ್ತಲೇ ಪ್ರಜಾಪತಿಯ ಶರೀರದಲ್ಲಿ ಪ್ರಾಣ ಸಂಚಾರವಾಯಿತು. ಹಾಗೂ ಅವನು ತತ್ಕಾಲ ಮಲಗಿ ಎದ್ದ ಪುರುಷನಂತೆ ಎದ್ದು ನಿಂತುಕೊಂಡನು. ಹೇಳುತ್ತಲೇ ಅವನು ಮುಂದೆ ಕರುಣಾನಿಧಿ ಭಗವಾನ್ ಶಂಕರನನ್ನು ನೋಡಿದನು. ನೋಡುತ್ತಲೇ ದಕ್ಷನ ಹೃದಯದಲ್ಲಿ ಪ್ರೇಮವು ಉಕ್ಕಿ ಬಂತು. ಆ ಪ್ರೇಮದಿಂದ ಅವನ ಅಂತಃಕರಣವು ನಿರ್ಮಲ ಹಾಗೂ ಪ್ರಸನ್ನವಾಯಿತು. ಮೊದಲು ಮಹಾದೇವನಲ್ಲಿ ದ್ವೇಷ ಮಾಡುವುದರಿಂದ ಅವನ ಅಂತಃಕರಣ ಮಲಿನವಾಗಿತ್ತು. ಆದರೆ ಆಗ ಶಿವನ ದರ್ಶನದಿಂದ ಅವನು ಶರದೃತುವಿನ ಚಂದ್ರನಂತೆ ನಿರ್ಮಲನಾದನು. ಅವನ ಮನಸ್ಸಿನಲ್ಲಿ ಭಗವಾನ್ ಶಿವನನ್ನು ಸ್ತುತಿಸುವ ವಿಚಾರ ಉಂಟಾಯಿತು. ಆದರೆ ಅವನು ಪ್ರೇಮಾಧಿಕ್ಯದಿಂದ ಹಾಗೂ ಸತ್ತು ಹೋದ ತನ್ನ ಪುತ್ರಿಯನ್ನು ಸ್ಮರಿಸಿ ವ್ಯಾಕುಲನಾದ್ದರಿಂದ ಕೂಡಲೇ ಅವನನ್ನು ಸ್ತುತಿಸಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಮನಸ್ಸನ್ನು ಸ್ಥಿರಗೊಳಿಸಿ ದಕ್ಷನು ಲಜ್ಜಿತನಾಗಿ ಲೋಕಶಂಕರ ಶಿವಶಂಕರನಿಗೆ ಪ್ರಣಾಮ ಮಾಡಿ ಅವನ ಸ್ತುತಿಯನ್ನು ಪ್ರಾರಂಭಿಸಿದನು. ಅವನು ಭಗವಾನ್ ಶಂಕರನ ಮಹಿಮೆಯನ್ನು ಕೊಂಡಾಡುತ್ತಾ ಪದೇ ಪದೇ ಅವನಿಗೆ ವಂದಿಸುತ್ತಾ ಕೊನೆಗೆ ಹೇಳಿದನು, ಪರಮೇಶ್ವರನೇ, ನೀನು ಬ್ರಹ್ಮನಾಗಿ ಎಲ್ಲಕ್ಕಿಂತ ಮೊದಲು ಆತ್ಮತತ್ವದ ಜ್ಞಾನವನ್ನು ಪಡೆಯಲಿಕ್ಕಾಗಿ ತನ್ನ ಮುಖದಿಂದ ವಿದ್ಯಾ ತಪಸ್ಸು ವ್ರತಗಳನ್ನು ಧರಿಸುವಂತಹ ಬ್ರಾಹ್ಮಣರನ್ನು ಉತ್ಪನ್ನ ಮಾಡಿದೆ. ಗೋಪಾಲರು ಕೋಲನ್ನು ಹಿಡಿದು ಗೋವುಗಳನ್ನು ರಕ್ಷಿಸುವಂತೆಯೇ ಮರ್ಯಾದೆಯನ್ನು ಪಾಲಿಸುವ ಪರಮೇಶ್ವರನಾದ ನೀನು ದಂಡವನ್ನು ಧರಿಸಿ ಆ ಸಾಧು ಬ್ರಾಹ್ಮಣರನ್ನು ಎಲ್ಲ ವಿಪತ್ತುಗಳಿಂದ ರಕ್ಷಿಸುತ್ತಿರುವೆ. ನಾನು ದುರ್ವಚನ ರೂಪಿ ಬಾಣಗಳಿಂದ ಪರಮೇಶ್ವರನಾದ ನಿನ್ನನ್ನು ಘಾಸಿಗೊಳಿಸಿದ್ದೆ. ಹೀಗಿದ್ದರೂ ನೀನು ನನ್ನ ಮೇಲೆ ಅನುಗ್ರಹವನ್ನು ತೋರಲು ಇಲ್ಲಿಗೆ ಬಂದಿರುವೆ. ಈಗ ನನ್ನಂತೆಯೇ ಅತ್ಯಂತ ದೈನ್ಯಪೂರ್ಣ ಆಸೆಯುಳ್ಳ ಈ ದೇವತೆಗಳ ಮೇಲೆಯೂ ಕೃಪೆ ಮಾಡು. ಭಕ್ತವತ್ಸಲ ದೀನಬಂಧುವೇ ಶಂಭು, ನಿನ್ನನ್ನು ಪ್ರಸನ್ನಗೊಳಿಸಲು ನನ್ನಲ್ಲಿ ಯಾವ ಗುಣವೂ ಇಲ್ಲ. ನೀನು ಷಡ್ವಿಧ ಐಶ್ವರ್ಯದಿಂದ ಸಂಪನ್ನ ಪರಾತ್ಪರ ಪರಮಾತ್ಮನಾಗಿರುವೆ. ಆದ್ದರಿಂದ ನಿನ್ನ ಬಹುಮೂಲ್ಯ ಉದಾರಪೂರ್ಣ ವರ್ತನೆಯಿಂದ ನನ್ನ ಮೇಲೆ ಸಂತುಷ್ಟನಾಗು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಹೀಗೆ ಲೋಕ ಕಲ್ಯಾಣಕಾರಿ ಮಹಾಪ್ರಭು ಮಹೇಶ್ವರ ಶಂಕರನನ್ನು ಸ್ತುತಿಸಿ ವಿನೀತ ಚಿತ್ತ ದಕ್ಷ ಪ್ರಜಾಪತಿಯು ಸುಮ್ಮನಾದನು. ಅನಂತರ ಶ್ರೀ ವಿಷ್ಣುವು ಕೈಜೋಡಿಸಿ ಭಗವಾನ್ ವೃಷಭಧ್ವಜನಿಗೆ ನಮಸ್ಕರಿಸಿ ಪ್ರಸನ್ನ ಹೃದಯದಿಂದ ಹಾಗೂ ಬಾಷ್ಪ ಗದ್ಗದ ವಾಣಿಯಿಂದ ಅವನನ್ನು ಸ್ತುತಿಸಿದನು. ಅನಂತರ ನಾನು ಹೇಳಿದೆನು, ದೇವದೇವ ಮಹಾದೇವನೇ, ಕರುಣಾಸಾಗರನೇ, ಪ್ರಭು, ನೀನು ಸ್ವತಂತ್ರ ಪರಮಾತ್ಮನಾಗಿರುವೆ, ದ್ವಿತೀಯನು ಅವಿನಾಶಿಯು ಪರಮೇಶ್ವರನೂ ಆಗಿರುವೆ. ದೇವ ಈಶ್ವರನೇ, ನೀನು ನನ್ನ ಪುತ್ರನ ಮೇಲೆ ಅನುಗ್ರಹ ಮಾಡಿದೆ. ನೀನು ಅಪಮಾನದ ಕಡೆಗೆ ಏನನ್ನು ಗಮನ ಕೊಡದೆ ದಕ್ಷನ ಯಜ್ಞವನ್ನು ಉದ್ಧರಿಸು. ದೇವೇಶ್ವರನೇ, ನೀನು ಪ್ರಸನ್ನನಾಗಿ ಸಮಸ್ತ ಶಾಪಗಳನ್ನು ದೂರಗೊಳಿಸು. ನೀನು ಜ್ಞಾನಿಯಾಗಿರುವೆ, ಆದ್ದರಿಂದ ನೀನೇ ನನ್ನನ್ನು ಕರ್ತವ್ಯದ ಕಡೆಗೆ ಪ್ರೇರಿತಗೊಳಿಸುವವನು ಹಾಗೂ ನೀನೇ ಅಕರ್ತವ್ಯದಿಂದ ತಡೆಯುವವನು. ಮಹಾಮುನಿಯೇ, ಹೀಗೆ ಪರಮ ಮಹೇಶ್ವರನನ್ನು ಸ್ತುತಿಸಿ ನಾನು ಎರಡೂ ಕೈಗಳನ್ನು ಮುಗಿದು ಮಸ್ತಕ ಬಾಗಿ ನಿಂತುಕೊಂಡೆ. ಆಗ ಸುಂದರ ವಿಚಾರವುಳ್ಳ ಇಂದ್ರಾದಿ ದೇವತೆಗಳು ಮತ್ತು ಲೋಕಪಾಲಕರು ಶಂಕರನನ್ನು ಸ್ತುತಿಸತೊಡಗಿದರು. ಆಗ ಭಗವಾನ್ ಶಿವನ ಮುಖಾರವಿಂದವು ಪ್ರಸನ್ನತೆಯಿಂದ ಅರಳಿತು. ಬಳಿಕ ಪ್ರಸನ್ನ ಚಿತ್ತವುಳ್ಳ ಸಮಸ್ತ ದೇವತೆಗಳು, ಬೇರೆ ಬೇರೆ ಸಿದ್ಧರು, ಋಷಿಗಳು, ಪ್ರಜಾಪತಿಗಳು ಶಂಕರನನ್ನು ಹರ್ಷದಿಂದ ಸ್ತುತಿಸತೊಡಗಿದರು. ಇದಲ್ಲದೆ ಉಪದೇವತೆಗಳು, ನಾಗರು, ಸದಸ್ಯರು ಮತ್ತು ಬ್ರಾಹ್ಮಣರು ಬೇರೆ ಬೇರೆಯಾಗಿ ಪ್ರಣಾಮ ಪೂರ್ವಕ ಬಹಳ ಭಕ್ತಿಯಿಂದ ಶಿವನ ಸ್ತುತಿಯನ್ನು ಮಾಡಿದರು. ಈ ರೀತಿಯಾಗಿ ಭಗವಾನ್ ಶಿವನು ದಕ್ಷ ಪ್ರಜಾಪತಿಯ ಮೇಲೂ ಕೂಡ ಕರುಣೆಯನ್ನು ತೋರಿಸಿ ಆತನಿಗೆ ಆಡಿನ ತಲೆಯನ್ನಿತ್ತು ಪುನಃ ಜೀವವನ್ನು ತುಂಬುತ್ತಾನೆ. ಅದೇ ರೀತಿಯಾಗಿ ಭೃಗುವೇ ಮೊದಲಾಗಿ ಎಲ್ಲ ಋಷಿಮುನಿಗಳಿಗೂ ಹಾಗೂ ಎಲ್ಲ ದೇವಾನುದೇವತೆಗಳಿಗೂ ಅವರ ಅಂಗಾಂಗ ಊನಗಳನ್ನು ಸರಿಪಡಿಸಿ ಆ ಯಜ್ಞವು ಮುಂದುವರಿಯಲು ಅನುವು ಮಾಡಿಕೊಡುತ್ತಾನೆ. ರೀತಿಯಾಗಿ ಎಲ್ಲ ದೇವತೆಗಳು ಯಜ್ಞದ ಉಚ್ಚಿಷ್ಟ ಭಾಗದಿಂದ ಶಿವನಿಗೆ ಆತನ ಯೋಗ್ಯವಾದಂತಹ ಫಲವನ್ನು, ಅಂದರೆ ಯಜ್ಞ ಫಲವನ್ನು ಸಮರ್ಪಿಸುವುದಾಗಿ ಮಾತು ಕೊಡುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.